ಸ್ನೇಹಿತರೆ ಹಾಗೂ ಒಂಬತ್ತನೆಯ ತರಗತಿಯಲ್ಲಿ ಓದ್ತಕ್ಕಂಥ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮಗದುಮ್ ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಒಂಬತ್ತನೆಯ ತರಗತಿಯ ವಿಜ್ಞಾನದ ಅಧ್ಯಾಯವಾದ ಅಧ್ಯಾಯ ಹತ್ತು ಕೆಲಸ ಮತ್ತು ಶಕ್ತಿ ಈ ಘಟಕಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾಗಿ ಅಧ್ಯಯನವನ್ನು ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ನಿಮಗೆ ನೋಟಿಫೈ ಆಗೋದ್ರ ಮೂಲಕ ಎಲ್ಲ ವಿಡಿಯೋ ದೊರೆತಕ್ಕಂಥದ್ದು. ಈಗ ಕೆಲಸ ಮತ್ತು ಶಕ್ತಿ ಈ ಘಟಕವನ್ನು ಚರ್ಚೆ ಮಾಡೋಣ. ಅಧ್ಯಾಯ ಹತ್ತು, ಕೆಲಸ ಮತ್ತು ಶಕ್ತಿ. ದೈನಂದಿನ ಜೀವನದಲ್ಲಿ ನಾವು ಅನೇಕ ಕೆಲಸಗಳನ್ನು ಮಾಡುತ್ತೇವೆ. ಆಟವಾಡುವುದು, ಓದುವುದು, ಬರೆಯುವುದು ಮುಂತಾದ ಕೆಲಸಗಳನ್ನು ನಾವು ಮಾಡ್ತೇವೆ. ಖರೆ ವಿಜ್ಞಾನದ ಪ್ರಕಾರ ಕೆಲಸ ಎಂಬ ಪದ ವಿಭಿನ್ನ ರೀತಿಯ ಬಗ್ಗೆ ವ್ಯಾಖ್ಯಾನಿಸಲಾಗ್ತದೆ. ಖರೆ ನಾವು ಯಾವ್ದು ಕೆಲಸ ನಡೆದಿದೆ, ಯಾವ್ದು ಕೆಲಸ ನಡೆದಿಲ್ಲ ಅಂತ ಹೇಳಲಾಗ್ತದೆ. ಅಂದ್ರೆ ನೋಡಿ, ಒಂದು ಬೃಹತ್ತಾದ ಒಂದು ಬಂಡೆ ಅದ, ಅದನ್ನು ನಾವು ನೂಕಲು ಎಷ್ಟೇ ಕಷ್ಟಪಟ್ಟರೂ ಬಂಡೆ ಇದು ನಿಶ್ಚಲವಾಗಿರ್ತದೆ. ಬಂಡೆಯಲ್ಲಿ ಯಾವುದೇ ಸ್ಥಳಾಂತರ ಇಲ್ಲದಿರುವುದರಿಂದ ನಾವು ಕೆಲಸ ಮಾಡಿಲ್ಲ ಅಂತ ಹೇಳ್ತೀವಿ. ಅಂದರೆ ಬಂಡೆಗೆ ಸಾಕಷ್ಟು ಬಲ ಪ್ರಯೋಗ ಮಾಡಿದಾಗನೂ ಸಹ ಅದು ಇದ್ದ ಸ್ಥಿತಿಯಲ್ಲಿಯೇ ಇತ್ತಂದ್ರೆ ಅಲ್ಲಿ ಕೆಲಸ ನಡೆದಿಲ್ಲ ಅಂತ ನಾವು ಹೇಳಲಾಗ್ತದೆ. ಅದೇ ರೀತಿಯಾಗಿ ಒಂದು ಭಾರವಾದ ಹೊರೆಯೊಂದನ್ನು ನಾವು ತಲೆಯ ಮೇಲೆ ಹೊತ್ತು ಕೆಲವು ನಿಮಿಷಗಳು ನಿಂತಾಗ ಆಯಾಸ ಆಗ್ತದೆ. ಅದರ ವಿಜ್ಞಾನದ ಅರ್ಥದಲ್ಲಿ ಇಲ್ಲಿ ಕೆಲಸ ನಡೆದಿಲ್ಲ ಅಂತ ನಾವು ಹೇಳ್ಬೋದು. ಹಂಗಾರೆ ಕೆಲಸ ನಡೆದಿದೆ ಅನ್ನಬೇಕಾದ್ರೆ ಏನು, ಎಂಥವುಗಳು ಕೆಲಸ ನಡೆದಿದೆ ಅಂದಾಗ, ಸಣ್ಣ ಕಲ್ಲೊಂದನ್ನು ದೂಡಿದಾಗ ಕಲ್ಲಿನ ಚೂರು ನಿರ್ದಿಷ್ಟ ದೂರದವರೆಗೆ ಚಲಿಸ್ತದೆ. ನಾವು ಕಲ್ಲಿನ ಚೂರು ಮೇಲೆ ಬಲ ಪ್ರಯೋಗ ಮಾಡಿದಾಗ ಅದು ಸ್ಥಾನದಲ್ಲಿ ಬದಲಾವಣೆ ಆಗ್ತದೆ. ಇಲ್ಲಿ ಕೆಲಸ ನಡೆದಿದೆ ಅಂತ ನಾವು ಹೇಳ್ಬೋದು. ಅದೇ ರೀತಿಯಾಗಿ ಹುಡುಗಿಯೊಬ್ಬಳು ಕೈಗಾಡಿಯನ್ನು ಎಳೆದಾಗ ಅದು ಸ್ವಲ್ಪ ದೂರ ಚಲಿಸ್ತದೆ. ಹುಡುಗಿಯ ಕೈಗಾಡಿಯ ಮೇಲೆ ಬಲ ಪ್ರಯೋಗವಾದ್ದರಿಂದ ಅದು ಸ್ಥಳಾಂತರ ಆಗ್ತದೆ. ಇಲ್ಲೂ ಸಹ ಕೆಲಸ ನಡೆದಿದೆ ಅಂತ ನಾವು ಹೇಳ್ಬೋದಾಗಿದೆ. ಹಾಗಾದ್ರೆ ಕೆಲಸ ಅಂದ್ರೆ ಏನು? ಕಾಯದ ಮೇಲೆ ಬಲ ಪ್ರಯೋಗಿಸಿದಾಗ ಅದರ ಸ್ಥಾನದಲ್ಲಿ ಬದಲಾವಣೆ ಆದರೆ ಅದನ್ನು ಕೆಲಸ ಅಂತ ಕರಿತೇವೆ. ಕಾಯದ ಮೇಲೆ ಬಲ ಪ್ರಯೋಗಿಸಿದಾಗ ಅದರ ಸ್ಥಾನದಲ್ಲಿ ಬದಲಾವಣೆ ಆದರೆ ಅದನ್ನು ಕೆಲಸ ಅಂತ ಕರಿತೇವೆ. ಕೆಲಸ ನಡೆಯಲು ಇರ್ತಕ್ಕಂಥ ಎರಡು ನಿಬಂಧನೆಗಳೇನೆಂದ್ರೆ, ಕಾಯದ ಮೇಲೆ ಬಲ ಪ್ರಯೋಗವಾಗಿರಬೇಕು, ಎರಡನೇದು ಕಾಯದ ಸ್ಥಾನವನ್ನು ಬದಲಾಯಿಸಿರಬೇಕಾಗ್ತದೆ. ಈ ಮೇಲಿನ ನಿಬಂಧನೆಗಳಲ್ಲಿ ಯಾವುದಾದ್ರೊಂದು ನಿಬಂಧನೆ ಅಸ್ತಿತ್ವದಲ್ಲಿದ್ದಲ್ಲಿ ಕೆಲಸ ನಡೆದಿದೆ ಎಂದರ್ಥ. ಅಂದ್ರೆ ಒಂದು ಕಾಯದ ಮೇಲೆ ಸ್ಥಿರ ಬಲ ಎಫ್ದಷ್ಟು ಪ್ರಯೋಗಿಸಿದಾಗ ಕಾಯ ನಿರ್ದಿಷ್ಟ ದೂರ ಎಸ್ವರೆಗೆ ಬಲದ ದಿಕ್ಕಿನಲ್ಲಿ ಸ್ಥಳಾಂತರಗೊಂಡ್ರೆ ಡಬ್ಲ್ಯೂ ಮಾಡಿದ ಕೆಲಸವಾಗಿರ್ತದೆ. ಆದ್ದರಿಂದ ಮಾಡಿದ ಕೆಲಸ ಬಲ ಮತ್ತು ಸ್ಥಾನ ಪಲ್ಲಟದ ಗುಣಲಬ್ಧವಾಗಿರ್ತದೆ. ಕೆಲಸ is equal to force into displacement, ಅಂದರೆ W is equal to F into S ಆಗಿರ್ತದೆ.
ಇನ್ನು ಕೆಲಸದ ಮೂಲಮಾನ ನ್ಯೂಟನ್ ಮೀಟರ್, ಎಸ್ ಐ ಮಾನ ಜೂಲ್ ಆಗಿರ್ತದೆ. ಹಾಗಾದ್ರೆ ಒಂದು ಜೂಲ್ ಅಂದರೆ ಏನು? ಒಂದು ನ್ಯೂಟನ್ ಬಲ ಪ್ರಯೋಗವನ್ನು ಒಂದು ಕಾಯದ ಮೇಲೆ ಪ್ರಯೋಗಿಸಿದಾಗ ಬಲದ ದಿಕ್ಕಿನಲ್ಲಿ ಕಾಯು ಒಂದು ಮೀಟರ್ ದೂರವನ್ನು ಕ್ರಮಿಸಿದರೆ ಆಗ್ತಕ್ಕಂಥ ಕೆಲಸ ಒಂದು ಜೂಲ್ ಅಂತ ವ್ಯಾಖ್ಯಾನಿಸಲಾಗ್ತದೆ. ಈ ಸೂತ್ರದ ಮೇಲೆ ಒಂದು ಸಮಸ್ಯೆ ನೋಡೋಣ. ಐದು ನ್ಯೂಟನ್ನಷ್ಟು ಬಲ ಕಾಯವೊಂದರ ಮೇಲೆ ಪ್ರಯೋಗಿಸಿದ ಬಲ ಪ್ರಯೋಗಿಸಿದೆ. ಬಲದ ದಿಕ್ಕಿನಲ್ಲಿ ಎರಡು ಮೀಟರ್ನಷ್ಟು ದೂರ ಕಾಯ ಚಲಿಸಿದೆ. ಸ್ಥಾನ ಬದಲಾವಣೆಯವರೆಗೆ ಬಲ ಕಾಯದ ಮೇಲೆ ಪ್ರಯೋಗಿಸಲ್ಪಟ್ಟಿದ್ದರೆ ನಡೆದ ಕೆಲಸ ಎಷ್ಟು? ನಡೆದ ಕೆಲಸ is equal to ಬಲ ಇಂಟು ಸ್ಥಾನಪಲ್ಲಟ. ನಡೆದ ಕೆಲಸ is equal to ಬಲ ಇಂಟು ಸ್ಥಾನಪಲ್ಲಟ. Work done is equal to force into displacement ಅಂದಾಗ ಐದು ನ್ಯೂಟನ್ ಇಂಟು ಎರಡು ಮೀಟರ್ ಅಂದಾಗ ಐದು ಎರಡಲೆ ಹತ್ತು, ಹತ್ತು ಜೂಲ್ ಆಗ್ತದೆ. ನಡೆದ ಕೆಲಸ ಎಷ್ಟು? ಹತ್ತು ಜೂಲ್. ಇನ್ನು ಬಲದಿಂದಾಗಿ ನಡೆದ ಕೆಲಸ ಧನ ಅಥವಾ ಋಣಾತ್ಮಕವಾಗಿರ್ಬೋದು. ಸ್ಥಾನಪಲ್ಲಟದ ವಿರುದ್ಧ ದಿಕ್ಕಿನಲ್ಲಿ ಬಲ ಪ್ರಯೋಗವಾಗಿದ್ದರೆ ನಡೆದ ಕೆಲಸ ಋಣಾತ್ಮಕವಾಗಿರ್ತದೆ. ಸ್ಥಾನಪಲ್ಲಟದ ದಿಕ್ಕಿನಲ್ಲಿ ಬಲ ಪ್ರಯೋಗವಾದರೆ ನಡೆದ ಕೆಲಸ ಧನಾತ್ಮಕವಾಗಿರ್ತದೆ. ಉದಾಹರಣೆಗೆ, ನೆಲದ ಮೇಲಿರುವ ಪೆಟ್ಟಿಗೆಯೊಂದನ್ನು ಎತ್ತಿ ತಲೆಯ ಮೇಲೆ ಇಟ್ಟುಕೊಂಡಿದೆ. ಇಲ್ಲಿ ನಾವು ಪೆಟ್ಟಿಗೆ ಮೇಲೆ ಪ್ರಯೋಗಿಸಿದ ಬಲ ಧನಾತ್ಮಕ ಕೆಲಸ ಮಾಡಿದರೆ ಮಾಡ್ತದೆ. ಯಾಕಂದ್ರೆ ನಾವು ಪ್ರಯೋಗಿಸಿದ ಬಲ ಸ್ಥಾನಪಲ್ಲಟದ ದಿಕ್ಕಿನಲ್ಲಿರ್ತದೆ. ಅಂದರೆ ಪೆಟ್ಟಿಗೆ ಮೇಲೆ ವರ್ತಿಸುವ ಗುರುತ್ವಾಕರ್ಷಣ ಬಲ ಸ್ಥಾನಪಲ್ಲಟದ ದಿಕ್ಕಿನ ವಿರುದ್ಧವಾಗಿರೋದ್ರಿಂದ ಅಲ್ಲಿ ಯಾವ ಬಲ ಇರ್ತದಂದ್ರೆ ಋಣಾತ್ಮಕವಾಗಿ ಕೆಲಸ ನಡೆದಿದೆ ಅಂತ ಹೇಳ್ಬೋದು. ಇದನ್ನು ಈಗ ಸೂತ್ರದ ಮೇಲೆ ಇರ್ತಕ್ಕಂಥ ಒಂದು ಸಮಸ್ಯೆ, ಭೂಮಿಯ ಮೇಲಿರುವ ಹದಿನೈದು ಕೆ ಜಿ ತೂಕದ ಹೊರೆಯೊಂದನ್ನು ಕೂಲಿ ಮೇಲೆತ್ತುತ್ತಾನೆ. ಅದನ್ನು ಭೂಮಿಯಿಂದ ಒಂದು ಪಾಯಿಂಟ್ ಐದು ಮೀಟರ್ ಎತ್ತರದಲ್ಲಿ ತನ್ನ ತಲೆಯ ಮೇಲಿಟ್ಟುಕೊಳ್ಳುತ್ತಾನೆ. ಆ ಹೊರೆಯನ್ನು ಎತ್ತುವಲ್ಲಿ ಅವನು ಮಾಡಿದ ಕೆಲಸವನ್ನು ಲೆಕ್ಕಿಸಿ. ಇಲ್ಲಿ ನೋಡ್ರಿ, ಹೊರೆಯ ರಾಶಿ ಕೊಟ್ಟಿದ್ದರು ಹದಿನೈದು ಕೆ ಜಿ ಅದ. ಚಲಿಸಿದ ದೂರ ಕೊಟ್ಟಿದರು ಒಂದು ಪಾಯಿಂಟ್ ಫೈವ್ ಮೀಟರ್. ನಡೆದ ಕೆಲಸ ಕಂಡುಹಿಡಬೇಕು. ನಡೆದ ಕೆಲಸವನ್ನು ಕಂಡುಹಿಡಿಬೇಕಾದ್ರೆ W is equal to F into S. ಅದರ ಬಲ ಕೊಟ್ಟಿಲ್ಲ. ಅದರ ಬಲ ಕಂಡುಹಿಡಿಬೇಕಾರೆ, ಫೋರ್ಸ್ ಕಂಡುಹಿಡಿಬೇಕಾರೆ ಎಮ್ ಜಿ ಸೂತ್ರದ ಅವಾಗ ಎಮ್ ಜಿ ಎಸ್ ಆಗ್ತದೆ. ಇಲ್ಲಿ ದ್ರವ್ಯರಾಶಿ ಕೊಟ್ಟಿದ್ದರು, ಗ್ರಾವಿಟೇಷನ್ ಗೊತ್ತದ, ಆಮೇಲೆ ಸ್ಥಾನಪಲ್ಲಟ ಗೊತ್ತದ, ಅದ್ರ ಮೇಲೆ ನಾವು ಕಂಡುಹಿಡಿಬೋದು. ಹದಿನೈದು ದ್ರವ್ಯರಾಶಿ ಆಗ್ತದೆ ಇಂಟು ಗ್ರಾವಿಟೇಷನ್ ಹತ್ತು ತೋರೋಣ ಇಂಟು ಒನ್ ಪಾಯಿಂಟ್ ಫೈವ್, ಅವಾಗ ಎರಡು ನೂರ ಇಪ್ಪತ್ತೈದು K G meters meter per second square into meter ಅಂದಾಗ ಇಪ್ ಎರಡು ನೂರ ಇಪ್ಪತ್ತೈದು ನ್ಯೂಟನ್ ಮೀಟರ್ ಆಗ್ತದೆ. ಅಂದರೆ ಎರಡು ನೂರ ಇಪ್ಪತ್ತೈದು ಜೂಲ್.
ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಟಾಪಿಕ್ಕು ಶಕ್ತಿ. ಶಕ್ತಿ ಅಂದರೆ ಕೆಲಸ ಮಾಡಲು ಬೇಕಾಗ್ತಕ್ಕಂಥ ಸಾಮರ್ಥ್ಯವನ್ನು ಶಕ್ತಿ ಅಂತ ಕರೆಯಲಾಗ್ತದೆ. ಕೆಲಸ ಮಾಡುವ ಸಾಮರ್ಥ್ಯ ಹೊಂದಿರುವ ಕಾಯ ಯಾವಾಗಲೂ ಶಕ್ತಿಯನ್ನು ಹೊಂದಿರ್ತದೆ. ಕೆಲಸ ಮಾಡಿದ ಕಾಯವು ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ ಮತ್ತು ಯಾವುದೇ ಕಾಯದ ಮೇಲೆ ಕೆಲಸ ಮಾಡಲ್ಪಟ್ಟಿದೆಯೋ ಮಾಡಲ್ಪಟ್ಟಿದೆಯೋ ಆ ಕಾಯವು ಶಕ್ತಿಯನ್ನು ಪಡೆದುಕೊಳ್ಳುತ್ತದೆ. ಕಾಯ ಹೊಂದಿರುವ ಶಕ್ತಿಯನ್ನು ಅದರ ಕೆಲಸ ಮಾಡುವ ಸಾಮರ್ಥ್ಯದಿಂದ ಅಳೆಯಬಹುದು. ಆದ್ದರಿಂದ ಕೆಲಸದ ಏಕಮಾನ ಶಕ್ತಿ ಏಕಮಾನ ಆಗಿರ್ತದೆ, ಅಂದರೆ ಜೂಲ್ ಆಗಿರ್ತದೆ. ದೊಡ್ಡ ಪ್ರಮಾಣದ ಶಕ್ತಿಯನ್ನು ಅಳೆಯಲು ಕಿಲೋ ಜೂಲ್ ಎಂಬ ಮಾನದಂಡ ಬಳಸಲಾಗ್ತದೆ. ಒಂದು ಕಿಲೋ ಜೂಲ್ ಅಂದರೆ ಸಾವಿರ ಜೂಲ್ಗಳಿಗೆ ಸಮ ಆಗಿರ್ತದೆ. ಆಮೇಲೆ ಶಕ್ತಿಯ ವಿವಿಧ ರೂಪಗಳು ಯಾವಂದ್ರೆ, ನಾವು ಬಳಕೆ ಮಾಡ್ತಕ್ಕಂಥ ವಿಭಿನ್ನ ಬಗೆಯ ಶಕ್ತಿಯ ರೂಪಗಳಂದ್ರೆ ಯಾಂತ್ರಿಕ ಶಕ್ತಿ ಅಂದ್ರೆ ಪ್ರಚೋದನ ಶಕ್ತಿ ಪ್ಲಸ್ ಚಲನ ಶಕ್ತಿ, ಆಮೇಲೆ ಉಷ್ಣ ಶಕ್ತಿ, ರಾಸಾಯನಿಕ ಶಕ್ತಿ, ವಿದ್ಯುತ್ ಶಕ್ತಿ ಮತ್ತು ಬೆಳಕಿನ ಶಕ್ತಿ, ಇವೆಲ್ಲ ಶಕ್ತಿಯ ರೂಪಗಳು. ಇನ್ನು ಚಲನಶಕ್ತಿ ಅಂದರೆ ಚಲಿಸುತ್ತಿರುವ ಕಾಯವು ಕೆಲಸ ಮಾಡಬಲ್ಲದು. ವೇಗವಾಗಿ ಚಲಿಸುವ ಕಾಯ ಅದೇ ಬಗೆಯ ನಿಧಾನಗತಿಯಲ್ಲಿ ಚಲಿಸುತ್ತಿರುವ ಕಾಯದಕ್ಕಿಂತ ಹೆಚ್ಚು ಕೆಲಸ ಮಾಡಬಲ್ಲದು. ಚಲಿಸುತ್ತಿರುವ ಬಂದೂಕಿನ ಗುಂಡು, ಬೀಸುತ್ತಿರುವ ಗಾಳಿ, ತಿರುಗುತ್ತಿರುವ ಚಕ್ ಚಕ್ರ, ವೇಗವಾಗಿ ಚಲಿಸುತ್ತಿರಲು ಕಲ್ಲು ಕೆಲಸ ಮಾಡಬಲ್ಲದು. ಚಲಿಸುತ್ತಿರುವ ಕಾಯಗಳು ತಮ್ಮ ಚಲನ ಸ್ಥಿತಿಯಿಂದ ಪಡೆದುಕೊಳ್ಳುವ ಶಕ್ತಿಯನ್ನು ಚಲನ ಶಕ್ತಿ ಅಂತ ಕರಿತೇವೆ. ಚಲಿಸುತ್ತಿರುವ ಕಾಯವು ತಮ್ಮ ಚಲನ ಶಕ್ತಿ ಸ್ಥಿತಿಯಿಂದ ಪಡೆದುಕೊಳ್ಳುವ ಶಕ್ತಿಯನ್ನು ಚಲನ ಶಕ್ತಿ ಅಂತ ಕರಿತೇವೆ. ಬೀಳುತ್ತಿರುವ ತೆಂಗಿನಕಾಯಿ, ವೇಗವಾಗಿ ಚಲಿಸುತ್ತಿರುವ ಕಾರು, ಉರುಳುತ್ತಿರುವ ಕಲ್ಲು, ಹಾರುತ್ತಿರುವ ವಿಮಾನ, ಹರಿಯುತ್ತಿರುವ ನೀರು, ಬೀಸುತ್ತಿರುವ ಗಾಳಿ, ಓಡುತ್ತಿರುವ ಓಟಗಾರ ಇತ್ಯಾದಿ ಚಲನಶಕ್ತಿಯನ್ನು ಹೊಂದಿರ್ತಾವು. ಕಾಯದ ಚಲನಶಕ್ತಿಯನ್ನು ಸಮೀಕರಣ ರೂಪದಲ್ಲಿ ವ್ಯಕ್ತಪಡಿಸಿದಾಗ ಇಲ್ಲಿ ಎಂ ರಾಶಿಯುಳ್ಳ ವಿ ನಿಶ್ಚಲ ವೇಗದಿಂದ ಚಲಿಸುತ್ತಿರುವ ಕಾಯ ಹೊಂದಿರತಕ್ಕಂಥ ಚಲನಶಕ್ತಿ K is equal to one upon two M V square ಆಗ್ತದೆ. One upon two M V square. ಹದಿನೈದು ಕೆ ಜಿ ರಾಶಿಯ ಕಾಯೊಂದು ನಾಲ್ಕು ಮೀಟರ್ ಪರ್ ಸೆಕೆಂಡ್ ಸ್ಥಿರ ವೇಗದಲ್ಲಿ ಚಲಿಸುತ್ತಿದೆ. ಕಾಯ ಪಡೆದ ಪಡೆದಿರ್ತಕ್ಕಂಥ ಚಲನಶಕ್ತಿ ಎಷ್ಟು? ಇಲ್ಲಿ ಕಾಯದ ರಾಶಿ ಎಮ್ is equal to ಹದಿನೈದು ಕೆ ಜಿ, ಕಾಯದ ವೇಗ ವಿ is equal to ನಾಲ್ಕು ಮೀಟರ್ ಪರ್ ಸೆಕೆಂಡ್. ಈಗ ಚಲನಶಕ್ತಿ ಏನಾಗ್ತದ್ರೆ kinetic energy one upon two M V square ಅಂದಾಗ ಒನ್ ಅಪಾನ್ ಟು ಹದಿನೈದು ಇಂಟು ನಾಲ್ಕು ಸ್ಕ್ವೇರ್, ಆಗ ನಾಲ್ಕರ ವರ್ಗ ನಾಲ್ಕು ನಾಲ್ಕಲೆ ಹದಿನಾರು, ಹದಿನಾರು ಇಂಟು ಹದಿನೈದು ಇಂಟು ಎರಡು ಮಾಡಿದಾಗ ನೂರ ಇಪ್ಪತ್ತು ಜೂಲ್ ಆಗ್ತದೆ. ಕಾಯದ ಚಲನಶಕ್ತಿ ನೂರ ಇಪ್ಪತ್ತು ಜೂಲ್.
ಇನ್ನು ನೆಕ್ಸ್ಟು ಪೊಟೆನ್ಷಿಯಲ್ ಎನರ್ಜಿ, ಪ್ರಚನ ಶಕ್ತಿ. ಕಾಯವು ತನ್ನ ಸ್ಥಾನದಿಂದ ಅಥವಾ ವಿನ್ಯಾಸದಿಂದ ಕಾಯ ಪಡೆದುಕೊಳ್ಳುವ ಶಕ್ತಿ ಪ್ರಚನ ಶಕ್ತಿ ಅಂತ ಕರಿತೇವೆ. ರಬ್ಬರ್ ಬ್ಯಾಂಡೊಂದನ್ನು ತೆಗೆದುಕೊಂಡು ಅದರ ಒಂದು ತುದಿಯನ್ನು ಹಿಡಿದು ಮತ್ತೊಂದು ತುದಿಗೆ ಎಳೆದಾಗ ರಬ್ಬರ್ ಬ್ಯಾಂಡ್ ಹಿಗ್ತದೆ. ರಬ್ಬರ್ ಬ್ಯಾಂಡ್ನ ಒಂದು ತುದಿಯನ್ನು ಬಿಟ್ಟಾಗ ತನ್ನ ಮೊದಲನೇ ಸ್ಥಿತಿಯನ್ನು ಪುನಃ ಪಡೆದುಕೊಳ್ತದೆ. ಹಿಗ್ಗಿದ ರಬ್ಬರ್ ಬ್ಯಾಂಡ್ ಶಕ್ತಿಯನ್ನು ಪಡೆದುಕೊಳ್ತದೆ. ಕೀಲಿ ಕೊಡುವ ಆಟಿಕೆಗೆ ಕೀಲಿಯನ್ನು ಕೊಟ್ಟಾಗ ಅದು ಚಲ ಚಲಿಸುತ್ತದೆ. ಏಕೆಂದರೆ ಕೀಲಿ ಕೊಟ್ಟಾಗ ಸ್ಪ್ರಿಂಗ್ ವರ್ಗಾಯಿಸಲಾಗದ ಶಕ್ತಿಯು ಅದರೊಳಗೆ ಪ್ರಚನ ಶಕ್ತಿ ಸಂಗ್ರಹ ಆಗ್ತದೆ. ಬಿಲ್ಲಿನಿಂದ ಬಾಣ ಹೊಡೆದಾಗ ಆ ಬಿಲ್ಲಿನ ಆಕಾರ ಬದಲಾವಣೆ ಆಗ್ತದೆ. ಬಿಲ್ಲಿನ ಆಕಾರದಲ್ಲಿ ಆಗ್ತಕ್ಕಂಥ ಬದಲಾವಣೆ ಪ್ರಚನ ಶಕ್ತಿಯಾಗಿ ಸಂಗ್ರಹಿಸಲ್ಪಟ್ಟು ಬಾಣವನ್ನು ದೂರ ಎಸೆಯಲು ಉಪಯೋಗವಾಗುವ ಚಲನಶಕ್ತಿಯಾಗಿ ಬಳಕೆ ಆಗ್ತದೆ. ನಿರ್ದಿಷ್ಟ ಎತ್ತರದಲ್ಲಿ ಕಾಯದ ಪ್ರಚನ ಶಕ್ತಿ. ನಿರ್ದಿಷ್ಟ ಎತ್ತರದಲ್ಲಿ ಕಾಯದ ಪ್ರಚನ ಶಕ್ತಿ. ನಿರ್ದಿಷ್ಟ ಎತ್ತರಕ್ಕೆ ಕಾಯವನ್ನು ಮೇಲೆತ್ತಿದಾಗ ಕಾಯವು ಚಲ ಚಲನಶಕ್ತಿಯನ್ನು ಹೆಚ್ಚಿಸಿಕೊಳ್ತದೆ. ಯಾಕಂದರೆ ಕಾಯವನ್ನು ಮೇಲೆತ್ತುವಾಗ ಗುರುತ್ವಾಕರ್ಷಣೆ ವಿರುದ್ಧವಾಗಿ ಕೆಲಸ ನಡೆದಿರ್ತದೆ. ಅಂತಹ ಕಾಯದೊಳಗೆ ಇರುವ ಶಕ್ತಿಯನ್ನು ಗುರುತ್ವಾಕರ್ಷಣ ಪ್ರಚನ ಶಕ್ತಿ ಅಂತ ಕರಿತಾವು. ಎಂ ತೂಕವಿರುವ ಕಾಯವನ್ನು ಭೂಮಿಯಿಂದ ಎಚ್ ನಷ್ಟು ಎತ್ತರಕ್ಕೆ ಮೇಲೆತ್ತಲು ಅಗತ್ಯವಿರತಕ್ಕಂಥ ಕನಿಷ್ಠ ಬಲವು ಕಾಯದ ತೂಕಕ್ಕೆ ಸಮವಾಗಿರ್ತದೆ. ಗುರುತ್ವಾಕರ್ಷಣಕ್ಕೆ ವಿರುದ್ಧವಾಗಿರ್ತಕ್ಕಂಥ ಆ ಕಾಯದ ಮೇಲೆ ನಡೆದ ಕೆಲಸ ಡಬ್ಲ್ಯೂ. ಆಗ ಡಬ್ಲ್ಯೂ is equal to ಬಲ ಇಂಟು ಸ್ಥಾನಪಲ್ಲಟ, ಅಂದರೆ W is equal to M G H. ಕಾಯದ ಮೇಲೆ ಮಾಡಿದ ಕೆಲಸ ಎಂ ಜಿ ಎಚ್ಗೆ ಸಮವಿರುವುದರಿಂದ ಆ ಕಾಯವು ಗಳಿಸಿದ ಶಕ್ತಿಯು ಎಂ ಜಿ ಎಚ್ ಮೂಲಮಾನಗಳಿಗೆ ಸಮ. ಇದು ಆ ಕಾಯದ ಪ್ರಚನ ಶಕ್ತಿಯಾಗಿರ್ತದೆ. ಅಂದರೆ E P is equal to potential energy is equal to M G H. ಹತ್ತು ಕೆ ಜಿ ರಾಶಿ ಇರುವ ಒಂದು ಕಾಯವು ನೆಲದಿಂದ ಆರು ಮೀಟರ್ ಎತ್ತರದಲ್ಲಿದ್ದರೆ ಅದರ ಪ್ರಚನ ಶಕ್ತಿ ಪಡೆದುಕೊಳ್ಳುವ ಪ್ರಚನ ಶಕ್ತಿಯನ್ನು ಕಂಡುಹಿಡಿಯಿರಿ. ಇಲ್ಲಿ ಜಿ ಬೆಲೆ ಒಂಬತ್ತು ಪಾಯಿಂಟ್ ಎಂಟು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಇಲ್ಲಿ ಕಾಯದ ರಾಶಿ ಹತ್ತು ಕೆ ಜಿ, ಸ್ಥಾನಪಲ್ಲಟ ಆರು ಮೀಟರ್, ಗುರುತ್ವ ವೇಗೋತ್ಕರ್ಷ ಒಂಬತ್ತು ಪಾಯಿಂಟ್ ಎಂಟು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಪ್ರಚನ ಶಕ್ತಿ ಕಂಡುಹಿಡಬೇಕು. ಆವಾಗ ಪ್ರಚನ ಶಕ್ತಿ ಕಂಡು ಸೂತ್ರ ಎಂ ಜಿ ಎಚ್. ಆವಾಗ ಹತ್ತು ಇಂಟು ಒಂಬತ್ತು ಪಾಯಿಂಟ್ ಎಂಟು ಇಂಟು ಆರು ಮಾಡಿದಾಗ ಐದುನೂರ ಎಂಬತ್ತೆಂಟು ಜೂಲ್ ಆಗ್ತದೆ. ಪ್ರಚನ ಶಕ್ತಿ ಎಷ್ಟು? ಐದುನೂರ ಎಂಬತ್ತೆಂಟು ಜೂಲ್. ಇನ್ನು ಹನ್ನೆರಡು ಕೆ ಜಿ ರಾಶಿ ಇರುವ ಒಂದು ಕಾಯವು ನೆಲದಿಂದ ಸ್ವಲ್ಪ ಎತ್ತರದಲ್ಲಿದೆ. ಆ ಕಾಯದ ಪ್ರಚನ ಶಕ್ತಿ ನಾಲ್ಕುನೂರ ಎಂಬತ್ತು ಜೂಲ್ಗಳಾದರೆ ನೆಲಕ್ಕೆ ಪೂರಕವಾದ ಆ ಕಾಯದ ಎತ್ತರವನ್ನು ಕಂಡುಹಿಡಿಯಿರಿ. ಇಲ್ಲಿ ಜಿ ಬೆಲೆ ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅದ. ಅಂದ್ರೆ ಕಾಯದ ರಾಶಿ ಹನ್ನೆರಡು ಕೆ ಜಿ, ಪ್ರಚನ ಶಕ್ತಿ ನಾಲ್ಕುನೂರ ಎಂಬತ್ತು ಜೂಲ್. ಆಗ ಪ್ರಚನ ಶಕ್ತಿ ಕಂಡುಹಿಡಿಯುವ ಸೂತ್ರ ಎಂ ಜಿ ಎಚ್. ಅವಾಗ H is equal to E P divide by M G. ಆಗ ನಾಲ್ಕುನೂರ ಎಂಬತ್ತು ಡಿವೈಡ್ ಬೈ ಹನ್ನೆರಡು ಇಂಟು ಹತ್ತು ಮಾಡೋಣ. ಆಗ ನಾಲ್ಕು ಮೀಟರ್ ಬರ್ತದೆ.
ಇನ್ನು ನೆಕ್ಸ್ಟ್ ಬರೋದು ಶಕ್ತಿ ಸಂರಕ್ಷಣಾ ನಿಯಮ. ಶಕ್ತಿ ಸಂರಕ್ಷಣಾ ನಿಯಮ ಹೇಳ್ತದೆ, ಶಕ್ತಿಯನ್ನು ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು. ಈ ಪ್ರಕ್ರಿಯೆಯಲ್ಲಿ ಅಥವಾ ನಾನು ನಂತರ ವ್ಯವಸ್ಥೆಯಲ್ಲಿನ ಒಟ್ಟು ಶಕ್ತಿ ಬದಲಾವಣೆ ಆಗುವುದಿಲ್ಲ. ಇದೇ ಶಕ್ತಿ ಸಂರಕ್ಷಣಾ ನಿಯಮ. ಶಕ್ತಿ ಸಂರಕ್ಷಣಾ ನಿಯಮದ ಪ್ರಕಾರ ಶಕ್ತಿಯನ್ನು ಸೃಷ್ಟಿಸಲು ಅಥವಾ ನಾಶಗೊಳಿಸಲು ಸಾಧ್ಯವಿಲ್ಲ. ಆದರೆ ಒಂದು ರೂಪದಿಂದ ಇನ್ನೊಂದು ರೂಪಕ್ಕೆ ಬದಲಾಯಿಸಬಹುದು. ಬದಲಾವಣೆಗೆ ಮೊದಲು ಮತ್ತು ಬದಲಾವಣೆಯ ನಂತರ ಒಟ್ಟು ಶಕ್ತಿ ಹಾಗೇ ಇರ್ತದೆ. ಎಂ ರಾಶಿಯುಳ್ಳ ಒಂದು ಕಾಯವು ಎಚ್ ಎತ್ತರದಿಂದ ಸ್ವತಂತ್ರವಾಗಿ ಬೀಳುವಾಗ ಪ್ರಾರಂಭದಲ್ಲಿ ಪ್ರಚನ ಶಕ್ತಿ ಎಂ ಜಿ ಎಚ್ ಮತ್ತು ಚಲನ ಶಕ್ತಿ ಸೊನ್ನೆ ಆಗಿರ್ತದೆ. ಏಕೆಂದರೆ ಅದರ ವೇಗ ಸೊನ್ನೆ ಆಗಿರ್ತದೆ. ಆ ಕಾಯದ ಒಟ್ಟಾರೆ ಶಕ್ತಿಯು ಎಂ ಜಿ ಎಚ್ ಆಗಿರ್ತದೆ. ಅದು ಬೀಳಲು ಪ್ರಾರಂಭವಾದಾಗ ಅದರ ಪ್ರಚನ ಶಕ್ತಿಯು ಚಲನ ಶಕ್ತಿಯಾಗಿ ಬದಲಾವಣೆ ಆಗ್ತದೆ. ಒಂದು ಸಂದರ್ಭದಲ್ಲಿ ಕಾಯದ ವೇಗ ವಿ ಆದಾಗ ಚಲನ ಶಕ್ತಿ one upon two M V square ಆಗಿರ್ತದೆ. ಕಾಯದ ಬೀಳುವಿಕೆಯು ಮುಂದುವರೆದಂತೆಲ್ಲ ಪ್ರಚನ ಶಕ್ತಿಯು ಕಡಿಮೆಯಾಗಿ ಚಲನ ಶಕ್ತಿ ಹೆಚ್ಚಾಗ್ತದೆ. ಕಾಯವು ನೆಲವನ್ನು ತಲುಪುವಾಗ ತಲುಪುವಾಗ H is equal to zero, V ಗರಿಷ್ಠವಾಗಿರ್ತದೆ. ಆದ್ದರಿಂದ ಚಲನಶಕ್ತಿ ಅತಿ ಹೆಚ್ಚು, ಪ್ರಚನ ಶಕ್ತಿ ಅತಿ ಕಡಿಮೆ ಆಗಿರ್ತದೆ. ಆದಾಗ್ಯೂ ಕಾಯದ ಪ್ರಚನ ಶಕ್ತಿ ಮತ್ತು ಕಾಯದ ಚಲನಶಕ್ತಿಯ ಮೊತ್ತವು ಎಲ್ಲ ಬಿಂದುಗಳಲ್ಲಿ ಒಂದೇ ಆಗಿರ್ತದೆ. ಅಂದ್ರೆ ಪ್ರಚನ ಶಕ್ತಿ ಮತ್ತು ಚಲನಶಕ್ತಿ ಒಟ್ಟು ಸ್ಥಿರಾಂಕವಾಗಿರ್ತದೆ. ಅದಕ್ಕೆ M G H plus one upon two M V square is equal to ಸ್ಥಿರಾಂಕ. ಅದಕ್ಕೆ ಹೇಳ್ತಾರೆ ಒಂದು ಕಾಯದ ಚಲನಶಕ್ತಿ ಮತ್ತು ಪ್ರಚನ ಶಕ್ತಿಗಳ ಮೊತ್ತ ಅದು ಯಾಂತ್ರಿಕ ಶಕ್ತಿ ಆಗಿರ್ತದೆ. ನ ಕೆಲಸ ಮಾಡುವ ದರ. ಕಾಯವು ಒಂದು ಕೆಲಸವನ್ನು ಮಾಡಲು ತನ್ನಲ್ಲಿರುವ ಶಕ್ತಿಯನ್ನು ವರ್ಗಾಯಿಸ್ತದೆ. ಉದಾಹರಣೆಗೆ, ಶಕ್ತಿಯುತ ಮನುಷ್ಯನು ಒಂದು ಕೆಲಸವನ್ನು ಮಾಡಲು ಕಡಿಮೆ ಸಮಯ ತೆಗೆದುಕೊಳ್ಳಬಹುದು. ಹೆಚ್ಚಿನ ಸಾಮರ್ಥ್ಯವುಳ್ಳ ವಾಹನ ಕಡಿಮೆ ಸಾಮರ್ಥ್ಯದ ವಾಹನಕ್ಕಿಂತ ಕಡಿಮೆ ಸಮಯದಲ್ಲಿ ತನ್ನ ಪ್ರಯಾಣವನ್ನು ಮುಗಿಸಬಲ್ಲದು. ಇಲ್ಲಿ ಮಾಡಿದ ಕೆಲಸದ ದರ ಅಥವಾ ಶಕ್ತಿಯ ವರ್ಗಾವಣೆಯ ದರವನ್ನು ನಾವು ಸಾಮರ್ಥ್ಯ ಅಂತ ಕರಿತೇವೆ. ಇನ್ನು ಸಾಮರ್ಥ್ಯವನ್ನು ಕಾಣಿಸುತ್ತಾ, ಸಾಮರ್ಥ್ಯ ಅಂದ್ರೆ ಮಾಡುವ ಕೆಲಸದ ಜವ, ಅಂದ್ರೆ ಹೇಗೆ ಕ್ಷಿಪ್ರವಾಗಿ ಅಥವಾ ನಿಧಾನವಾಗಿ ನಡೀತದೆ ಎಂಬುದನ್ನು ಅಳತೆ ಮಾಡ್ತದೆ. ಸಾಮರ್ಥ್ಯ is equal to ಮಾಡಿದ ಕೆಲಸ ಡಿವೈಡ್ ಬೈ ಕಾಲ. Power is equal to work done divide by time. ಸಾಮರ್ಥ್ಯದ ಏಕಮಾನ ವ್ಯಾಟ್. ವ್ಯಾಟ್ ಅಂದ್ರೆ ಡಬ್ಲ್ಯೂ ಸಂಕೇತ ಅಂದ್ರೆ ಅಳಿತೇವು. ಜೇಮ್ಸ್ ವ್ಯಾಟ್ ಎಂಬ ಗೌರವಾರ್ಥವಾಗಿ ಇದರ ಏಕಮಾನ ವ್ಯಾಟ್ದಿಂದ ಅಳೆಯಲಾಗ್ತದೆ. ಸಾಮರ್ಥ್ಯ ಒಂದು ವ್ಯಾಟ್ ಅಂದ್ರೆ ಒಂದು ಸೆಕೆಂಡ್ನಲ್ಲಿ ಅದು ಮಾಡಿದ ಕೆಲಸ ಒಂದು ಜೂಲ್ ಎಂದರ್ಥ. ಅಂದ್ರೆ ಬಳಸಿದ ಶಕ್ತಿ ಒಂದು ವ್ಯಾಟ್ ಎಂದರ್ಥ. ಒಂದು ವ್ಯಾಟ್ ಅಂದರೆ ಒಂದು ಜೂಲ್ ಪರ್ ಒಂದು ಸೆಕೆಂಡ್. ಹೆಚ್ಚಿನ ಪ್ರಮಾಣ ಶಕ್ತಿ ವರ್ಗಾವಣೆಯನ್ನು ನಾವು ಕಿಲೋ ವ್ಯಾಟ್ಗಳಲ್ಲಿ ಅಳೆಯಲಾಗ್ತದೆ. ಒಂದು ಕಿಲೋ ವ್ಯಾಟ್ ಅಂದ್ರೆ ಸಾವಿರ ವ್ಯಾಟ್ಗೆ ಸಮ ಇರ್ತದೆ. ಒಂದು ಕಿಲೋ ವ್ಯಾಟ್ ಅಂದ್ರೆ ಸಾವಿರ ವ್ಯಾಟ್ಗೆ ಸಮ ಇರ್ತದೆ.
ನಾಲ್ಕುನೂರು ನ್ಯೂಟನ್ ತೂಕವಿರುವ ಇಬ್ಬರು ಹುಡುಗಿಯರು ಎಂಟು ಮೀಟರ್ ಎತ್ತರಕ್ಕೆ ಒಂದು ಹಗ್ಗದಿಂದ ಹತ್ತುವರು. ಒಬ್ಬ ಹುಡುಗಿ ಎ ಆಗಿರಲಿ, ಮತ್ತೊಬ್ಬಳು ಬಿ ಆಗಿರಲಿ. ಈ ಕಾರ್ಯವನ್ನು ಪೂರ್ಣಗೊಳಿಸಲು ಎ ಹುಡುಗಿಯು ಇಪ್ಪತ್ತು ಸೆಕೆಂಡ್ ತೆಗೆದುಕೊಂಡರೆ ಬಿ ಹುಡುಗಿಯು ಐವತ್ತು ಸೆಕೆಂಡ್ ತೆಗೆದುಕೊಳ್ಳುವಳು. ಹಾಗಾಗಿ ಪ್ರತಿ ಹುಡುಗಿಯ ಸಾಮರ್ಥ್ಯವೆಷ್ಟು ಅಂತ ಕೇಳಿದರು. ಎ ಹುಡುಗಿಯ ಸಾಮರ್ಥ್ಯ ಕಂಡುಹಿಡಿಬೇಕಾದ್ರೆ ಹುಡುಗಿಯ ತೂಕ M G is equal to ನಾಲ್ಕುನೂರು ನ್ಯೂಟನ್ ಕೊಟ್ಟಿದ್ದಾರೆ. ಸ್ಥಾನಪಲ್ಲಟ ಎಚ್ ಅಂದರೆ ಎಂಟು ಮೀಟರ್ ಕೊಟ್ಟಿದ್ದರು. ತೆಗೆದುಕೊಂಡ ಕಾಲ ಟಿ ಅಂದರೆ ಇಪ್ಪತ್ತು ಸೆಕೆಂಡ್ ಕೊಟ್ಟಿದ್ದರು. ಆಗ ಸಾಮರ್ಥ್ಯ P is equal to W divide by T ಆಗ್ತದೆ. ಅವಾಗ ಡಬ್ಲ್ಯೂ ನಡೆದ ಕೆಲಸ ಎಮ್ ಜಿ ಎಚ್ ಆಗಿರ್ತದೆ ಡಿವೈಡ್ ಬೈ ಟಿ ಅಂದಾಗ ನಾಲ್ಕುನೂರು ಇಂಟು ಎಂಟು ಡಿವೈಡ್ ಬೈ ಇಪ್ಪತ್ತು ಸಿಂಪ್ಲಿಫಿಕೇಷನ್ ಮಾಡಿದಾಗ ನೂರ ಅರವತ್ತು ವ್ಯಾಟ್ ಬರ್ತದೆ. ಎ ಹುಡುಗಿಯ ಸಾಮರ್ಥ್ಯ ನೂರ ಅರವತ್ತು ವ್ಯಾಟ್. ಇನ್ನು ಬಿ ಹುಡುಗಿಯ ಸಾಮರ್ಥ್ಯವನ್ನು ಕಂಡುಹಿಡಿಬೇಕು. ಹುಡುಗಿಯ ತೂಕ ಎಮ್ ಜಿ is equal to ನಾಲ್ಕುನೂರು ನ್ಯೂಟನ್, ಸ್ಥಾನಪಲ್ಲಟ ಎಂಟು ಮೀಟರ್, ತೆಗೆದುಕೊಂಡ ಕಾಲ ಐವತ್ತು ಅದ. ಆಗ ಸಾಮರ್ಥ್ಯ ಕಂಡು ಸೂತ್ರ P is equal to W divide by T. W ಅಂದಾಗ ಇಲ್ಲಿ M G H divide by T ಆಗ್ತದೆ. ಆಗ ನಾಲ್ಕುನೂರು ಇಂಟು ಎಂಟು ಡಿವೈಡ್ ಬೈ ಐವತ್ತು ಮಾಡಿದಾಗ ಅರವತ್ತ್ನಾಲ್ಕು ವ್ಯಾಟ್ ಆಗ್ತದೆ. ಅಂದರೆ ಇದರ ಅರ್ಥ ಯಾವ ಹುಡುಗಿ ಸಾಮರ್ಥ್ಯ ಹೆಚ್ಚಂದಾಗ ನೂರ ಅರವತ್ತು ವ್ಯಾಟ್ ಅದ, ಇದು ಅರವತ್ತ್ನಾಲ್ಕು ಅದ, ನೂರ ಅರವತ್ತು ವ್ಯಾಟ್ ಇರ್ತಕ್ಕಂಥ ಹೆಚ್ಚು ಎ ಹುಡುಗಿಯ ಸಾಮರ್ಥ್ಯ ಹೆಚ್ಚಾಗ್ತದೆ. ಐವತ್ತು ಕೆ ಜಿ ರಾಶಿ ಇರುವ ಒಬ್ಬ ಹುಡುಗಿ ಹುಡುಗ ಒಂಬತ್ತು ಸೆಕೆಂಡ್ಗಳಲ್ಲಿ ಸೋಪಾನ ಮಾರ್ಗದ ನಲವತ್ತೈದು ಮೆಟ್ಟಿಲುಗಳನ್ನು ಹತ್ತುತ್ತಾನೆ. ಪ್ರತಿ ಮೆಟ್ಟಿಲಿನ ಎತ್ತರ ಹದಿನೈದು ಸೆಂಟಿಮೀಟರ್ಗಳಾದರೆ ಅವನ ಸಾಮರ್ಥ್ಯವನ್ನು ಕಂಡುಹಿಡಿಯಿರಿ. ಜಿ ಈಕ್ವಲ್ ಟು ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್. ಹುಡುಗನ ತೂಕ ಎಮ್ ಜಿ is equal to ಐವತ್ತು ಕೆ ಜಿ ಇಂಟು ಹತ್ತು ಮೀಟರ್ ಪರ್ ಸೆಕೆಂಡ್ ಸ್ಕ್ವೇರ್ ಅಂದಾಗ ಐದುನೂರು ನ್ಯೂಟನ್ ಆಗ್ತದೆ. ಒಟ್ಟು ಎತ್ತರ ಎಚ್ ಈಕ್ವಲ್ ಟು ನಲವತ್ತೈದು ಇಂಟು ಹದಿನೈದು ಡಿವೈಡ್ ಬೈ ನೂರು ಅಂದಾಗ ಆರು ಪಾಯಿಂಟ್ ಏಳು ಐದು ಮೀಟರ್ ಆಗ್ತದೆ. ಒಂದು ಮೆಟ್ಟಿಲು ನಲವತ್ತೈದು ಮೆಟ್ಟಿಲು ಅದಾವು. ಇನ್ನು ಹತ್ತಲು ತೆಗೆದುಕೊಳ್ಳೋ ಕಾಲ ಟಿ ಒಂಬತ್ತು ಸೆಕೆಂಡ್ ಆಗ್ತದೆ. ಅವಾಗ ಸಾಮರ್ಥ್ಯ P is equal to W divide by T ಅಂದರೆ P is equal to M G H divide by T ಆಗ್ತದೆ. ಅವಾಗ ಐದುನೂರು ಇಂಟು ಆರು ಪಾಯಿಂಟ್ ಏಳು ಐದು ಡಿವೈಡ್ ಬೈ ಒಂಬತ್ತು ಮಾಡಿದಾಗ ಮುನ್ನೂರ ಎಪ್ಪತ್ತೈದು ವ್ಯಾಟ್, ಮುನ್ನೂರ ಎಪ್ಪತ್ತೈದು ವ್ಯಾಟ್ ಆಗ್ತದೆ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥ ಟಾಪಿಕ್ಕು ಶಕ್ತಿಯ ವ್ಯಾವಹಾರಿಕ ಏಕಮಾನ.
ಜೂಲ್ ಏಕಮಾನ ತುಂಬ ಚಿಕ್ಕದಿರ್ತದೆ ಮತ್ತು ಹೆಚ್ಚಿನ ಪ್ರಮಾಣ ಶಕ್ತಿಯನ್ನು ವ್ಯಕ್ತಪಡಿಸುವಾಗ ಇದು ಅನುಕೂಲಕರವಲ್ಲ. ಅದಕ್ಕಾಗಿ ನಾವು ಕಿಲೋ ವ್ಯಾಟ್ ಅವರ್ ಎಂಬ ಹೊಸ ಶಕ್ತಿಯ ದೊಡ್ಡ ಮಾನವನ್ನು ಕಂಡುಹಿಡಿದರು. ಒಂದು ಕಿಲೋ ವ್ಯಾಟ್ ಅವರ್ ಅಂದರೆ ಒಂದು ಯಂತ್ರವು ಪ್ರತಿ ಸೆಕೆಂಡ್ನಲ್ಲಿ ಸಾವಿರ ಜೂಲ್ದಷ್ಟು ಶಕ್ತಿಯನ್ನು ಉಪಯೋಗಿಸ್ಕೋತದೆ. ಆ ಯಂತ್ರವನ್ನು ಸತತವಾಗಿ ಒಂದು ಗಂಟೆ ಕಾಲ ಬಳಸಿದರೆ ಒಂದು ಕಿಲೋ ವ್ಯಾಟ್ ಶಕ್ತಿ ಉಪಯೋಗಿಸ್ಕೋತದೆ. ಒಂದು ಕಿಲೋ ವ್ಯಾಟ್ ಅವರ್ ಅಂದರೆ ಎಷ್ಟು ಜೂಲ್ ಅಂದಾಗ ಒಂದು ಕಿಲೋ ವ್ಯಾಟಿಗೆ ಸಾವಿರ ವ್ಯಾಟ್, ಆಮೇಲೆ ಒಂದು ಅವರಿಗೆ ಮೂರು ಸಾವಿರದ ಆರುನೂರು ಸೆಕೆಂಡ್. ಆಗ ಸಾವಿರ ಇಂಟು ಮೂರು ಸಾವಿರದ ಆರುನೂರು ಮಾಡಿದಾಗ ಮೂವತ್ತಾರು ಮೂವತ್ತಾರು ಲಕ್ಷ ಜೂಲ್ ಆಗ್ತದೆ. ಅಂದ್ರೆ ಒಂದು ಕಿಲೋ ವ್ಯಾಟ್ ಅವರ್ ಅಂದಾಗ three point six into ten to six joule ಆಗ್ತದೆ. ಸಾಮಾನ್ಯವಾಗಿ ಗೃಹ ಬಳಕೆ, ಕಾರ್ಖಾನೆ, ವಾಣಿಜ್ಯ ಉದ್ಯಮಗಳಲ್ಲಿ ಬಳಸುವ ವಿದ್ಯುತ್ ಶಕ್ತಿಯನ್ನು ಯೂನಿಟ್ಗಳಲ್ಲಿ ವ್ಯಕ್ತಪಡಿಸಲಾಗ್ತದೆ. ಇಲ್ಲಿ ಒಂದು ಯೂನಿಟ್ ಎಂದರೆ ಒಂದು ಕಿಲೋ ವ್ಯಾಟ್ ಅವರ್ ಎಂದ ಅರ್ಥವನ್ನು ಕೊಡ್ತದೆ. ಈ ಸೂತ್ರಕ್ಕೆ ಸಂಬಂಧಿಸಿದಂಥ ಒಂದು ಸಮಸ್ಯೆ ನೋಡೋಣ. ಅರವತ್ತು ವ್ಯಾಟ್ ಇರುವ ಒಂದು ವಿದ್ಯುತ್ ಬಲ್ಬನ್ನು ದಿನಕ್ಕೆ ಆರು ಗಂಟೆಗಳ ಕಾಲ ಉಪಯೋಗಿಸಲಾಗಿದೆ. ಒಂದು ದಿನದಲ್ಲಿ ಆ ಬಲ್ಬ್ನಿಂದ ಉಪಯೋಗಿಸಲ್ಪಟ್ಟ ಶಕ್ತಿ ಯೂನಿಟ್ಗಳಲ್ಲಿ ಕಂಡುಹಿಡಿಯಿರಿ. ವಿದ್ಯುತ್ ಬಲ್ಬ್ನ ಸಾಮರ್ಥ್ಯ ಅರವತ್ತು ವ್ಯಾಟ್. ಅರವತ್ತು ವ್ಯಾಟನ್ನು ಕಿಲೋ ವ್ಯಾಟ್ ಪರಿವರ್ತನೆ ಮಾಡಿದಾಗ zero point zero six kilo watt. ಬಳಸಿದ ಅವಧಿ ಟಿ is equal to ಆರು ತಾಸು, ಆರು ಸಿಕ್ಸ್ ಅವರ್ಸ್ ಆಗ್ತದೆ. ಶಕ್ತಿ is equal to ಸಾಮರ್ಥ್ಯ ಇಂಟು ತೆಗೆದುಕೊಂಡ ಕಾಲ. ಆಗ zero point zero six into six ಮಾಡಿದಾಗ zero point thirty six kilo watt hour ಆಗ್ತದೆ. ಅಂದರೆ ಜೀರೋ ಪಾಯಿಂಟ್ ಸಿಕ್ಸ್ ಯೂನಿಟ್ ಆಗ್ತದೆ. ಆ ಬಲ್ಬಿಂದ ಉಪಯೋಗಿಸಲ್ಪಟ್ಟ ಒಟ್ಟು ಶಕ್ತಿಯು ಜೀರೋ ಪಾಯಿಂಟ್ ತ್ರೀ ಸಿಕ್ಸ್ ಯೂನಿಟ್ಗಳು. ಇಷ್ಟು ಕೆಲಸ ಮತ್ತು ಶಕ್ತಿ ಘಟಕದಲ್ಲಿ ಬರ್ತಕ್ಕಂಥ ಸಂಪೂರ್ಣವಾದ ನೋಟ್ಸು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.